ಧನು ರಾಶಿ ವರ್ಷ ಭವಿಷ್ಯ 2025. ಆರೋಗ್ಯ. ಆರೋಗ್ಯದ ದೃಷ್ಟಿಕೋನದಿಂದ 2025 ಧನು ರಾಶಿಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಶನಿಯ ಸಂಕ್ರಮಣವು ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿ ಕಂಡುಬಂದರೂ, ಆ ನಂತರ ಅದು ಆಗದೇ ಇರಬಹುದು. ಎದೆ ಅಥವಾ ಹೃದಯ ಸಮಸ್ಯೆ ಇರುವ ವ್ಯಕ್ತಿಗಳು ಹೆಚ್ಚು ಎಚ್ಚರಿಕೆಯ ಜೀವನಶೈಲಿಯನ್ನು ನಡೆಸಬೇಕಾಗುತ್ತದೆ. ಮೇ ತಿಂಗಳಲ್ಲಿ ರಾಹುವಿನ ಸಂಚಾರವು ನಾಲ್ಕನೇ ಮನೆಯಿಂದ ಹೊರಬರುವುದರಿಂದ ತೊಂದರೆಗಳು ಕಡಿಮೆಯಾಗುತ್ತವೆಯಾದರೂ, ಏಪ್ರಿಲ್ನಿಂದ ಮೇ 15ರವರೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಬೇಕಾಗುತ್ತದೆ. ಗುರುವಿನ ಸಂಚಾರವು ಮೊದಲ ಮನೆಯನ್ನು ನೋಡುತ್ತದೆ ಮತ್ತು ಮೇ ಮಧ್ಯದಲ್ಲಿ ನಿಮ್ಮ ಏಳನೇ ಮನೆಗೆ ತಲುಪಿದ ನಂತರ ಸಮಸ್ಯೆಗಳನ್ನು ಸರಿಮಾಡಲು ಪ್ರಯತ್ನಿಸುತ್ತದೆ. ಹಾಗಾಗಿ ಈ ವರ್ಷ ನೀವು ಆಗಾಗ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆಯಿದೆ. ಆದರೆ ಗುರುವಿನ ಆಶೀರ್ವಾದದಿಂದ ಈ ಸಮಸ್ಯೆಗಳು ಅಂತಿಮವಾಗಿ ಕಣ್ಮರೆಯಾಗುತ್ತವೆ ಹಾಗೂ ಉತ್ತಮ ಆರೋಗ್ಯವನ್ನು ಆನಂದಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಶಿಕ್ಷಣದ ವಿಷಯದಲ್ಲಿ ಧನು ರಾಶಿಯವರಿಗೆ 2025 ಆವರೇಜ್ ಆಗಬಹುದು. ಗುರುವು ವರ್ಷದ ಆರಂಭದಿಂದ ಮೇ 15ರವರೆಗೆ ಆರನೇ ಮನೆಯಲ್ಲಿರುವ ಕಾರಣ ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ. ಉತ್ತಮ ಫಲಿತಾಂಶ ಬರುವ ಲಕ್ಷಣಗಳಿವೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಕೆಲವು ಅಸಾಧಾರಣ ವಿದ್ಯಾರ್ಥಿಗಳು ಮೇ 15ರ ಒಳಗೆ ಪ್ರಯೋಜನ ಪಡೆಯಬಹುದು. ಆದರೆ ಈ ಮಧ್ಯೆ ಶನಿ ಮತ್ತು ರಾಹುವಿನ ಸಂಚಾರದಿಂದಾಗಿ ನಿಮ್ಮ ಕಾನ್ಸಂಟ್ರೇಷನ್ ಹಾಳಾಗಬಹುದು. ಮನಸ್ಸು ಬೇರೆಡೆ ಹೋಗದಂತೆ ಎಚ್ಚರವಹಿಸಿ. ಇದನ್ನು ಸಾಧಿಸಲು ನಿಮಗೆ ಸ್ವಲ್ಪ ಕಷ್ಟವಾಗಬಹುದು. ನೀವು ಸತತವಾಗಿ ಪ್ರಯತ್ನಗಳನ್ನು ಮಾಡಿದರೆ ಏಕಾಗ್ರತೆಯಿಂದ ಓದಿನಲ್ಲಿ ಯಶಸ್ಸು ಸಾಧಿಸಬಹುದು. ವ್ಯಾಪಾರದ ದೃಷ್ಟಿಕೋನದಿಂದ 2025 ನಿಮಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ರಾಹು ಕೇತು ಮೇ ತಿಂಗಳ ಮೂಲಕ 10ನೇ ಮನೆಯ ಮೇಲೆ ಪ್ರಭಾವವನ್ನು ಮುಂದುವರೆಸುತ್ತಾರೆ. ಆದ್ದರಿಂದ ಕೆಲಸದಲ್ಲಿ ಸ್ವಲ್ಪ ತೊಂದರೆಗಳು ಬರಬಹುದು. ನೀವು ಭೇಟಿಯಾಗಲಿರುವ ವ್ಯಕ್ತಿಗಳು ಅಥವಾ ನಿಮ್ಮ ಕೆಲಸಕ್ಕಾಗಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುವವರು ನಿಮಗೆ ಹೆಚ್ಚಿನ ಬೆಂಬಲವನ್ನು ನೀಡಲು ಸಾಧ್ಯವಾಗುವುದಿಲ್ಲ.
ಒಳ್ಳೆಯ ಸುದ್ದಿ ಎಂದರೆ ಮೇ 15 ರಿಂದ ವರ್ಷದ ಅಂತ್ಯದವರೆಗೆ ಗುರು ನಿಮ್ಮ ಏಳನೇ ಮನೆಯಲ್ಲಿರುತ್ತಾನೆ, ಅದು ನಿಮ್ಮ ವ್ಯವಹಾರವನ್ನು ಹೆಚ್ಚಿಸುತ್ತದೆ. ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡುವವರಿಗೆ ಉತ್ತಮ ಸಮಯವಾಗಿದೆ. ಹಾಗೂ ಬುಧನ ಸಂಚಾರವು ಸಹ ನಿಮಗೆ ಅನುಕೂಲಕರವಾಗಿದೆ. ಈ ಎಲ್ಲಾ ಪರಿಸ್ಥಿತಿಗಳನ್ನು ನಾವು ಸಂಯೋಜಿಸಿದಾಗ, ಈ ವರ್ಷ ವ್ಯವಹಾರಕ್ಕೆ ಯಾವುದೇ ತೊಂದರೆಯಿಲ್ಲ ಎಂದು ತೋರುತ್ತದೆ. ರಾಹುಕೇತುಗಳಿಂದ ಸವಾಲುಗಳು ಎದುರಾದರೂ ನಿಮ್ಮ ಸತತ ಪ್ರಯತ್ನಗಳ ಮೂಲಕ ಯಶಸ್ಸು ಸಾಧಿಸಬಹುದು ಮತ್ತು ಉತ್ತಮ ಗಳಿಕೆಯನ್ನು ಮಾಡಬಹುದು. ಆದರೆ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಜಾಣ್ಮೆ ನಿಮ್ಮಲ್ಲಿರಬೇಕು ಅಷ್ಟೇ.
ವೃತ್ತಿ ಉದ್ಯೋಗದ ದೃಷ್ಟಿಕೋನದಿಂದ ಧನು ರಾಶಿಯವರಿಗೆ ಈ ವರ್ಷದಲ್ಲಿ ಮಿಶ್ರಿತ ಫಲ ದೊರಕುವ ಸಾಧ್ಯತೆ ಇದೆ.
ಗುರುವಿನ ಸಂಚಾರವು ವರ್ಷದ ಆರಂಭದಿಂದ ಮೇ 15ರವರೆಗೆ ನಿಮ್ಮ ಆರನೇ ಮನೆಯಲ್ಲಿರುತ್ತದೆ. ಕೆಲಸ ಹುಡುಕುತ್ತಿರುವವರಿಗೆ ಇದು ಅನುಕೂಲಕರವಾಗಿರುತ್ತದೆ. ನೀವು ಕಠಿಣ ಪರೀಕ್ಷೆಗಳು ಮತ್ತು ಸಂದರ್ಶನಗಳಲ್ಲಿ ಯಶಸ್ವಿಯಾಗಬಹುದು ಮತ್ತು ಉದ್ಯೋಗವನ್ನು ಸಹ ಪಡೆಯಬಹುದು. ಆದರೆ ನಿಮ್ಮ ಸಾಧನೆಗಳಿಂದ ನೀವು ಸಂಪೂರ್ಣವಾಗಿ ತೃಪ್ತರಾಗುವುದಿಲ್ಲ ಎಂದೆನಿಸುತ್ತದೆ. ಇದು ರಾಹು ಕೇತುಗಳ ಪ್ರಭಾವವಾಗಿರುತ್ತದೆ. ಮೇ ತಿಂಗಳು ಮುಗಿದ ಮೇಲೆ ಗುರು ಮತ್ತು ರಾಹು ಸಂಕ್ರಮಣಗಳು ಅನುಕೂಲಕರವಾಗಿ ಪ್ರಾರಂಭವಾಗುತ್ತವೆ. ಆಗ ನೀವು ಕೆಲಸದಲ್ಲಿ ಇನ್ನೂ ಉತ್ತಮವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಹೊಸ ಹೊಸ ಅವಕಾಶಗಳು ಸಿಗುತ್ತವೆ. ಇದರ ಜೊತೆಗೆ ನೀವು ಪ್ರಮೋಷನ್ ಅಥವಾ ಬೇರೆ ರೀತಿಯ ಬೆನಿಫಿಟ್ ಸಹ ಪಡೆಯಬಹುದು. ಆದರೆ ಶನಿಯು ಮೀನ ರಾಶಿಗೆ ಪ್ರವೇಶಿಸಿದ ನಂತರ ಸ್ವಲ್ಪ ಮಾನಸಿಕ ಗೊಂದಲ ಉಂಟಾಗಬಹುದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸಾಧನೆಗಳನ್ನು ಮಾಡುತ್ತಿರುವಂತೆ ತೋರುತ್ತಿದ್ದರೂ ಅವುಗಳ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ಇದರಿಂದ ಉದ್ಯೋಗಗಳನ್ನು ಬದಲಾಯಿಸುವ ಸಾಧ್ಯತೆಗಳಿವೆ ಎಂದು ತೋರುತ್ತದೆ. ಹಣಕಾಸು 2025 ಧನು ರಾಶಿಯ ಜಾತಕರಿಗೆ ಹಣಕಾಸಿನ ವಿಷಯದಲ್ಲಿ ಆವರೇಜ್ ಫಲಿತಾಂಶಗಳನ್ನು ನೀಡಬಹುದು. ಸಂಪತ್ತಿನ ಗ್ರಹವಾದ ಗುರುವು ವರ್ಷದ ಆರಂಭದಿಂದ ಮೇ 15ರವರೆಗೆ ಆರನೇ ಮನೆಯಲ್ಲಿರುತ್ತಾನೆ. ಆರನೇ ಮನೆಯಲ್ಲಿ ಗುರುವಿನ ಸಂಚಾರವು ಅನುಕೂಲಕರವಾಗಿ ಕಂಡುಬರುವುದಿಲ್ಲ. ಆದರೆ ಒಂಬತ್ತನೇ ದೃಷ್ಟಿಯಿಂದ ಹಣದ ಮನೆಯನ್ನು ನೋಡುವುದರಿಂದ ಗುರು ಗ್ರಹವು ಸಂಪತ್ತನ್ನು ಸಂಗ್ರಹಿಸುವ ಕ್ಷೇತ್ರದಲ್ಲಿ ನಿಮಗೆ ಉಪಕಾರ ಮಾಡುವನು. ಮಾರ್ಚ್ 29ರವರೆಗೆ ಶನಿ ಗ್ರಹವು ನಿಮ್ಮ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡಲು ಪ್ರಯತ್ನಿಸುತ್ತಾನೆ. ಆದ್ದರಿಂದ ಶನಿವಾರದಂದು ಶನಿ ಮಂದಿರಕ್ಕೆ ಭೇಟಿ ನೀಡಿ ನಿಮ್ಮ ಶಕ್ತಿಯಾನುಸಾರ ಎಳ್ಳೆಣ್ಣೆ ದಾನ ಮಾಡಿ. ಇದರಿಂದ ಹಣಕಾಸಿನ ಅನುಕೂಲವಾಗುವುದು. ಮಾರ್ಚ್ ನಂತರ ಶನಿಯು ಮೀನ ರಾಶಿಗೆ ಹೋದ ಮೇಲೆ ನಿಮ್ಮ ಕೆಲಸಗಳಲ್ಲಿ ನಿಧಾನಗತಿ ತರಬಹುದು. ಆದರೆ ಗುರುಗ್ರಹದ ಸ್ಥಾನವು ಮೇ ಮಧ್ಯದಲ್ಲಿ ಬಲಗೊಳ್ಳುತ್ತದೆ. ಮೇ ಮಧ್ಯದ ನಂತರ ಗುರುವು ಲಾಭದ ಮನೆಯನ್ನು ನೋಡುತ್ತಾನೆ ಮತ್ತು ಆರೋಗ್ಯಕರ ಆದಾಯವನ್ನು ಗಳಿಸಲು ಪ್ರಯತ್ನಿಸುತ್ತಾನೆ. ಹಣದ ಸೂಚಕವಾದ ಗುರುವು ಲಾಭ ಅಥವಾ ಅದೃಷ್ಟದ ಮನೆಯೊಂದಿಗೆ ಸಂಬಂಧವನ್ನು ಮುಂದುವರೆಸುತ್ತಾನೆ. ಆದ್ದರಿಂದ ಫಲಿತಾಂಶಗಳು ಅವರೇಜ್ಗಿಂತ ಹೆಚ್ಚಿರಬಹುದು. ನೀವು ವರ್ಷದ ದ್ವಿತೀಯಾರ್ಧದಲ್ಲಿ ಉತ್ತಮವಾಗಿ ಗಳಿಸಲು ಸಾಧ್ಯವಾಗುತ್ತದೆ ಮತ್ತು ವರ್ಷದ ಮೊದಲಾರ್ಧದಲ್ಲಿ ನೀವು ಉಳಿಸಿದ ಹಣವನ್ನು ಚೆನ್ನಾಗಿ ಬಳಸಿಕೊಳ್ಳಬಹುದು ಎಂದು ಇದು ಸೂಚಿಸುತ್ತದೆ. ಲವ್ ಲೈಫ್ ಧನು ರಾಶಿಯವರಿಗೆ 2025ರ ಮೊದಲ ಭಾಗವು ಪ್ರಣಯ ಸಂಬಂಧಗಳಿಗೆ ಉತ್ತಮವಾಗಿಲ್ಲ. ಆದರೆ ಮೇ ತಿಂಗಳ 15ರ ನಂತರ ಗುರುವು ಏಳನೇ ಮನೆಗೆ ಹೋದ ಮೇಲೆ ಸಂಬಂಧಗಳಲ್ಲಿ ಹೊಂದಾಣಿಕೆಯನ್ನು ನಿರೀಕ್ಷಿಸಬಹುದು. ಶುಕ್ರನು ನಿಮಗೆ ವರ್ಷಪೂರ್ತಿ ಅದೃಷ್ಟವನ್ನು ತರುತ್ತಾನೆ. ಐದನೇ ಮನೆಯ ಅಧಿಪತಿಯಾದ ಮಂಗಳನು ಸಹ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತಿರುವಂತೆ ತೋರುತ್ತಿದೆ. ಹೀಗಾಗಿ ಈ ವರ್ಷವು ಪ್ರಣಯ ಸಂಬಂಧಗಳಿಗೆ ಅನುಕೂಲಕರವಾಗಿದ್ದರೂ ವರ್ಷದ ಆರಂಭದ ಭಾಗವು ಬಲವಾಗಿರುವುದಿಲ್ಲ ಎಂದು ಹೇಳಬಹುದು. ಆದರೆ ವರ್ಷದ ಎರಡನೇ ಭಾಗವು ಅತ್ಯುತ್ತಮ ಫಲಿತಾಂಶಗಳನ್ನು ನೀಡುತ್ತಿದೆ ಎಂದು ತೋರುತ್ತದೆ. ವಾದವನ್ನು ತೀವ್ರಗೊಳಿಸುವ ಬದಲು ನೀವು ಅವರಿಗೆ ಮನವರಿಕೆ ಮಾಡಲು ಪ್ರಯತ್ನಿಸಬೇಕು. ವರ್ಷದ ದ್ವಿತೀಯಾರ್ಧದಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಸಾಧ್ಯ. ಆ ಸಮಯದಲ್ಲಿ ನಿಮ್ಮ ಪ್ರಣಯ ಜೀವನದಿಂದ ನೀವು ಮಹತ್ತರವಾದ ವಿಷಯಗಳನ್ನು ನಿರೀಕ್ಷಿಸಬಹುದು.
ವೈವಾಹಿಕ ಜೀವನ. ಮದುವೆಯ ವಯಸ್ಸನ್ನು ತಲುಪಿದ ಧನು ರಾಶಿ ವ್ಯಕ್ತಿಗಳಿಗೆ ಅಥವಾ ಮದುವೆಯಾಗಲು ಪ್ರಯತ್ನಿಸುತ್ತಿರುವವರಿಗೆ ವರ್ಷದ ದ್ವಿತೀಯಾರ್ಧವು ಅತ್ಯುತ್ತಮ ಫಲಿತಾಂಶಗಳನ್ನು ನೀಡಬಹುದು. ವರ್ಷದ ಮೊದಲ ಭಾಗದಲ್ಲಿ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸಲು ಸಾಧ್ಯವಾಗುವುದಿಲ್ಲ. ಆದರೆ ಮೇ ಮಧ್ಯದ ನಂತರ ನಿಮ್ಮ ಲಗ್ನ ಮತ್ತು ರಾಶಿಚಕ್ರ ಚಿಹ್ನೆಯ ಅಧಿಪತಿ ಗುರು ನಿಮ್ಮ ಏಳನೇ ಮನೆಯ ಮೂಲಕ ಸಾಗುತ್ತಾನೆ ಮತ್ತು ನಿಮ್ಮ ಮದುವೆಗೆ ದಾರಿ ಮಾಡಿಕೊಡುತ್ತಾನೆ. ಹಾಗಾಗಿ ಮದುವೆ ಮತ್ತು ನಿಶ್ಚಿತಾರ್ಥಕ್ಕೆ ಸಂಬಂಧಿಸಿದ ಸಕಾರಾತ್ಮಕ ಅನುಕೂಲಕರ ಅಂಶಗಳು ವರ್ಷದ ದ್ವಿತೀಯಾರ್ಧದಲ್ಲಿ, ಅಂದರೆ ಮೇ 15ರ ನಂತರ ನಿರೀಕ್ಷಿಸಿ. ಕುಟುಂಬ ಜೀವನ. ಈ ವರ್ಷ ಧನು ರಾಶಿಯವರು ಕುಟುಂಬ ಸಂಬಂಧಿತ ವ್ಯವಹಾರಗಳಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಶನಿಯು ನಿಮ್ಮ ಎರಡನೇ ಮನೆಯ ಅಧಿಪತಿ. ಮಾರ್ಚ್ ತಿಂಗಳವರೆಗೆ ಇದು ಉತ್ತಮ ಸ್ಥಿತಿಯಲ್ಲಿದೆ. ಪರಿಣಾಮವಾಗಿ ಈ ಸಮಯದಲ್ಲಿ ಕುಟುಂಬದ ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ನಂತರದಲ್ಲಿ ಶನಿಯ ಸ್ಥಾನವು ನಿಮಗೆ ಯಾವುದೇ ಪ್ರಯೋಜನ ನೀಡುವುದಿಲ್ಲ. ಆದರೆ ಗುರುಗ್ರಹದ ಅನುಗ್ರಹದಿಂದ ನಿಮಗೆ ಒಳ್ಳೆಯದೇ ಆಗಲಿದೆ. ಅದೇನೇ ಇದ್ದರೂ ವರ್ಷದ ಆರಂಭದಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಜನವರಿಯಿಂದ ಮಾರ್ಚ್ವರೆಗೆ ವರ್ಷದ ಮೊದಲ 3 ತಿಂಗಳುಗಳು ಗೃಹ ಜೀವನದ ದೃಷ್ಟಿಯಿಂದಲೂ ಚೆನ್ನಾಗಿದೆ. ನಂತರ ನಾಲ್ಕನೇ ಮನೆಯಲ್ಲಿ ಶನಿಯ ಸಂಚಾರದಿಂದಾಗಿ ಮನೆಯ ಜೀವನದಲ್ಲಿ ಕೆಲವು ಸಮಸ್ಯೆಗಳಾಗಬಹುದು. ರಾಹುವಿನ ಸಂಚಾರವು ಅಂತಿಮವಾಗಿ ನಾಲ್ಕನೇ ಮನೆಯನ್ನು ಬಿಡುತ್ತದೆ. ಆಗ ನಿಮಗೆ ಸ್ವಲ್ಪ ಸಮಸ್ಯೆಗಳು ಕಡಿಮೆಯಾಗಬಹುದು. ಭೂಮಿ, ಆಸ್ತಿ ಮತ್ತು ವಾಹನ. ಧನು ರಾಶಿಯವರಿಗೆ ಭೂಮಿ ಮತ್ತು ಕಟ್ಟಡದ ವಿಷಯಗಳಿಗೆ ಬಂದಾಗ ವರ್ಷವು ಸ್ವಲ್ಪ ದುರ್ಬಲವಾಗಿರಬಹುದು. ಆದರೆ ಈ ವರ್ಷದ ದ್ವಿತೀಯಾರ್ಧವು ಉತ್ತಮವಾಗಿದೆ. ವರ್ಷದ ಆರಂಭದಿಂದ ಮೇ ತಿಂಗಳವರೆಗೆ ರಾಹು ನಾಲ್ಕನೇ ಮನೆಯಲ್ಲಿ ಉಳಿಯುತ್ತಾನೆ. ಇದು ಭೂಮಿ ಮತ್ತು ಕಟ್ಟಡಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನು ನೀಡಬಹುದು. ರಿಯಲ್ ಎಸ್ಟೇಟ್ ಸಂಬಂಧಿತ ನಿರ್ಧಾರಗಳನ್ನು ಸದ್ಯಕ್ಕೆ ಮುಂದೂಡಬೇಕು. ಆದರೆ ಮಾಡಲೇಬೇಕಾದ ಸಂದರ್ಭ ಬಂದರೆ ವಿವಾದಿತ ಮತ್ತು ಅನುಮಾನಾಸ್ಪದ ವ್ಯವಹಾರಗಳನ್ನು ತಪ್ಪಿಸಿ. ಇದರಿಂದ ನೀವು ಮೋಸ ಹೋಗುವುದನ್ನು ತಪ್ಪಿಸಬಹುದು. ರಾಹು ಮೀನ ರಾಶಿ ಬಿಟ್ಟ ನಂತರ ಗುರುವಿಗೆ ಬಲ ಹೆಚ್ಚಾಗುತ್ತದೆ. ಧನು ರಾಶಿಯವರಿಗೆ ವರ್ಷದ ದ್ವಿತೀಯಾರ್ಧವು ಮೊದಲನೆಯದಕ್ಕಿಂತ ಉತ್ತಮವಾಗಿದೆ ಎಂದು ಹೇಳಬಹುದು. ಕಾರು ಸಂಬಂಧಿತ ಸಮಸ್ಯೆಗಳು ಇತ್ಯಾದಿಗಳಿಗೆ ಬಂದಾಗ ವರ್ಷದ ಎರಡನೇ ಭಾಗವು ಉತ್ತಮವಾಗಿರುತ್ತದೆ. ಹಾಗಾಗಿ ಕಾರನ್ನು ಖರೀದಿಸುವುದನ್ನು ಸಾಧ್ಯವಾದಷ್ಟು ಮುಂದೂಡುವುದು ಉತ್ತಮ. ಆದರೆ ಕಾರನ್ನು ಖರೀದಿಸುವುದು ಸಂಪೂರ್ಣವಾಗಿ ಅಗತ್ಯವಾಗಿದ್ದರೆ ಮೇ ಮಧ್ಯದ ನಂತರ ಖರೀದಿಸಿ. ಪರಿಹಾರಗಳು: ದೇಹದ ಮೇಲ್ಭಾಗದಲ್ಲಿ ಬೆಳ್ಳಿಯ ಆಭರಣಗಳನ್ನು ಧರಿಸಿ. ಸಾಧ್ಯವಾದರೆ ಹಸುವಿಗೆ ಹಾಲು ಮತ್ತು ಅನ್ನವನ್ನು ತಿನ್ನಿಸಿ. ಪ್ರತಿ ಶನಿವಾರ, ಗುರುವಾರದಂದು ದೇವಾಲಯದಲ್ಲಿ ಹಳದಿ ಹಣ್ಣುಗಳು ಅಥವಾ ಸಿಹಿತಿಂಡಿಗಳನ್ನು ಅರ್ಪಿಸುವುದು ಮಂಗಳಕರವಾಗಿರುತ್ತದೆ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.